ಹಾಯ್ ಎಲ್ಲರಿಗೂ, welcome back to my YouTube channel. ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಬಂದು ಸ್ಕಿನ್ ಕೇರ್ದು. ಯಾರ ಮನೇಲಿ ಲೋಳ್ಸರ ಇರಲ್ಲ, ಎಲ್ಲರ ಮನೆಯಲ್ಲೂ ಇರುತ್ತೆ. ಆದರೆ ಸ್ವಲ್ಪ ಜನ ಯೂಸ್ ಮಾಡ್ದೇ ಹೊರ್ಗಡೆಯಿಂದ ಆಲೋವೆರಾ ಜೆಲ್ ತಂದು ಹಚ್ತಾರೆ. ಯಾಕಂದರೆ ಈ ಥರ ಪ್ಯೂರ್ ಆಲೋವೆರಾ ಹಚ್ಚೋದ್ರಿಂದ ಮುಖದಲ್ಲಿ ಸಣ್ಣ ಸಣ್ಣ ಗುಳ್ಳೆ ಆಗ್ಬೋದು ಅಥವಾ ಇಚ್ಚಿಂಗ್ ಆಗ್ಬೋದು, ಮುಖ ಎಲ್ಲ ಕಡಿಯುತ್ತೆ. ಇದು ಸ್ವಲ್ಪ ಜನಕ್ಕೆ ಅನಿಸಿರುತ್ತೆ, ನನಗೂ ತುಂಬ ಅನಿಸಿದೆ. ನನಗೂ ಆಲೋವೆರಾ ಅಂದರೆ ತುಂಬ ಅಲರ್ಜಿ ಇತ್ತು, ಬಟ್ ಈಗಿಲ್ಲ. ಯಾಕಂದರೆ ಇಲ್ಲಿ ಹೋಗ್ತಿದೆಯಲ್ಲ ಈ ಯೆಲ್ಲೋ ಕಲರ್, ಇದು ತುಂಬ ಕೆಟ್ಟದು. ಇದೆಲ್ಲ ಹೋಗ್ಬೇಕಂದ್ರೆ ನಾವು ಕಟ್ ಮಾಡಿ 15 ಮಿನಿಟ್ಸ್ ಇದನ್ನು ಹಾಗೆ ಬಿಡಬೇಕು. ಆಗ ಇದರಲ್ಲಿರೋದು ಕೆಟ್ಟ ಅಂಶ ಎಲ್ಲ ರಿಮೂವ್ ಆಗುತ್ತೆ. ಅದೆಲ್ಲ ನೀಟಾಗಿ ರಿಮೂವ್ ಆದ ನಂತರ ಅದನ್ನು ತೊಗೊಂಬಂದು ನೀಟಾಗಿ ನೀರಲ್ಲಿ ವಾಶ್ ಮಾಡ್ಕೋಬೇಕು. ಅದನ್ನು ವಾಶ್ ಮಾಡಾದಮೇಲೆ ಸಿಪ್ಪೆ ಎಲ್ಲ ತೆಗೆದು ಅದು white colour aloe vera gel ಇರುತ್ತಲ್ಲ, ಅದನ್ನು ನೀಟಾಗಿ ತೊಗೊಂಡು ಒಂದು ಬೌಲ್ಗೆ ಹಾಕೋಬೇಕು. ಅದು 15 ಮಿನಿಟ್ಸ್ ನೀಟಾಗಿ ಕಂಪ್ಲೀಟಾಗಿ 15 ಮಿನಿಟ್ಸ್ ನೆನೆಯಕ್ಕೆ ಬಿಡಬೇಕು ಆಲೋವೆರಾ ಜೆಲ್ನ. ಯಾಕಂದರೆ ಅಲ್ಲಿರೋ ಕಹಿ ಅಂಶ ಎಲ್ಲ ಹೋಗಬೇಕು. ಒಂದು 2 to 3 time wash ಮಾಡ್ಕೋಬೇಕು. ಅಂದರೆ ಒಂದು ಬೌಲಿಂದ ಒಂದು ಬೌಲ್ಗೆ ಹಾಕ್ಕೊಂಡು 2 to 3 time wash ಮಾಡಿಕೊಂಡು ಅದ ನಂತರ ನೀವು ಫೇಸ್ನ ನೀಟಾಗಿ ತೊಳ್ಕೊಂಡು ಮುಖನ ಫುಲ್ ಡ್ರೈ ಮಾಡ್ಕೋಬೇಡಿ, ಸ್ವಲ್ಪ ತೇವ ಬಿಟ್ಕೊಳ್ಳಿ. ಆ ನಂತರ ಈ ಆಲೋವೆರಾ ಜೆಲ್ನ ನೀವು ಫೇಸ್ಗೆ ಕಂಪ್ಲೀಟಾಗಿ ಹಚ್ಕೊಂಡು ಒಂದು 5 to 10 minutes ಡೀಪಾಗಿ ಮಸಾಜ್ ಮಾಡ್ಕೊಳ್ಳಿ. ಫುಲ್ ಕಂಪ್ಲೀಟ್ ಫೇಸ್ ಆದಮೇಲೆ ಒಂದು 5 to 10 minutes ಡೀಪಾಗಿ ಮಸಾಜ್ ಮಾಡ್ಕೊಳ್ಳಿ. ನೀಟಾಗಿ ಮಸಾಜ್ ಮಾಡಿಕೊಂಡು ಒಂದು 10 ಮಿನಿಟ್ಸ್ ಇದನ್ನು ಡ್ರೈ ಆಗಕ್ಕೆ ಬಿಡಿ. 10 ಮಿನಿಟ್ಸಲ್ಲೆಲ್ಲ ಡ್ರೈ ಆಗಿಬಿಡುತ್ತೆ. ಡ್ರೈ ಆದಮೇಲೆ ನೀವು ಹೋಗಿ ಉಗುರು ಬೆಚ್ಚಗಿರೋ ನೀರಲ್ಲಿ ಫೇಸ್ನ ವಾಶ್ ಮಾಡಿ. ಸೋಪ್ನ ಯೂಸ್ ಮಾಡಬೇಡಿ, ಯಾಕಂದರೆ ನೀವು ಇದಕ್ಕಿಂತ ಮುಂಚೆನೇ ಸೋಪ್ ಯೂಸ್ ಮಾಡಿರ್ತೀರಲ್ವ, ಸೋಪ್ನ ಯೂಸ್ ಮಾಡಬೇಡಿ. ಇದರಿಂದ ನಿಮ್ಗೆ ಅಲರ್ಜಿ ಆಗೋ ಚಾನ್ಸಸ್ ಇರುತ್ತೆ ಆಲೋವೆರಾ ಜೆಲ್ ಆದಮೇಲೆ. ಯಾಕಂದರೆ ಇದು ಹೋಮ್ ಮೇಡ್ ಆಗಿರೋದ್ರಿಂದ ಸೋಪ್ನ ಯೂಸ್ ಮಾಡಬೇಡಿ. ಹಾಗೆ ಫೇಸ್ಗೆ ಅಪ್ಲೈ ಮಾಡಿಕೊಂಡು ಫೇಸ್ ವಾಶ್ ಮಾಡ್ಕೊಂಡ್ಬಿಡಿ. ನಿಮ್ಮ ಮುಖನ ಕಂಪ್ಲೀಟಾಗಿ ಒರೆಸ್ಕೊಂಡ ನಂತರ ನಿಮ್ಗೆ ಇಷ್ಟ ಆಗಿರೋ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೊಳ್ಳಿ. ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್, ಸಿಗುವ ಮತ್ತೆ. Thank you for watching.